نحمده ونصلي على رسوله الكريم، أما بعد، فأعوذ بالله من الشيطان الرجيم، بسم الله الرحمن الرحيم. وعاشروهن بالمعروف فإن كرهتموهن فعسى أن تكرهوا شيئا ويجعل الله فيه خيرا كثيرا. صدق الله العظيم. ಪರಮಾದಯಮಯನು ಕರುಣಿಧಿಯೂ ಆದ ನಮ್ಮೆಲ್ಲರನ್ನು ಸೃಷ್ಟಿಸುವ, ನಮ್ಮೆಲ್ಲರನ್ನು ಪರಿಪಾಲಿಸುತ್ತಿರುವ ನಮ್ಮೆಲ್ಲರ ಏಕೈಕ ಒಡೆಯನು ಯಜಮಾನನಾದ ಸೃಷ್ಟಿಕರ್ತನ ನಾಮದಿಂದ ವೇದಿಕೆಯಲ್ಲಿರುವ ಗಣ್ಯರೇ, ಮಾನ್ಯ ಪ್ರಾಂಶುಪಾಲರೇ ಮತ್ತು ಶಿಕ್ಷಕರೇ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಿಮ್ಮೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಮತ್ತು ಕರುಣೆ ಇರಲಿ ಎಂದು ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಮುಂದೆ ಇಸ್ಲಾಂ ಧರ್ಮದಲ್ಲಿ ಮಹಿಳೆಯರ ಸ್ಥಾನ ಈ ವಿಷಯದ ಬಗ್ಗೆ ಒಂದೆರಡು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಮಾನ್ಯರೇ, ಇಡೀ ಜಗತ್ತಿನಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಅಂದರೆ ವೆಸ್ಟರ್ನ್ ಕಲ್ಚರ್ ಪ್ರಭಾವದಿಂದ ಪೈಶಾಚಿಕ ವಾತಾವರಣ ಉಂಟಾಗಿದೆ. ಎಲ್ಲ ಕಡೆ ಇದೇ ಸಂಸ್ಕೃತಿಯ ಪ್ರಭಾವ ಕಾಣುತ್ತಾ ಇದೆ. ಅದರಲ್ಲಿಯೂ ಒಂದು ಮಹಿಳೆಯನ್ನು ಸ್ವತಂತ್ರ ಸಿಕ್ಕಬೇಕು ಅಂತ ಘೋಷಣೆ ಮಾಡಿಸಿ ಇಡೀ ಜಗತ್ತಿನ ಎಲ್ಲಾ ಮಹಿಳೆಯರನ್ನು ಮನೆಯಿಂದ ಆಚೆ ಕರೆಸಿಕೊಂಡಿದ್ದು ಅಲ್ಲದೆ ಮಹಿಳೆಯ ಅಪಮಾನ ಮತ್ತು ನಾಚಿಕೆಗೇಡಿ ಮಾಡಿಬಿಟ್ಟರು. ಈಗ ಒಬ್ಬ ಮಹಿಳೆಯ ಮಾನರಕ್ಷತೆ ಇಲ್ಲ, ಎಲ್ಲಾ ಕಡೆ ನಾಚಿಕೆಗೇಡು, ನಗ್ನತೆ ಮತ್ತು ಅಶ್ಲೀಲ ಕೆಲಸಗಳು ಜಾಸ್ತಿ ಆಗೋಗಿದೆ. ಬಂಧುಗಳೇ, ನಿಮಗೆ ಗೊತ್ತಿದೆ, ಇವತ್ತೊಂದು ಸಣ್ಣ ವಸ್ತು ಐದು ರೂಪಾಯಿ ಪೇಸ್ಟ್ ಅಥವಾ ಬೇರೆ ಏನಾದರೂ ವಸ್ತುವನ್ನು ಮಾರಬೇಕಾದರೆ ಅದರಲ್ಲಿಯೂ ಕೂಡ ಮಹಿಳೆಯನ್ನು ನಗ್ನ ಮಾಡಿ ಅದನ್ನು ಮಾರುತ್ತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರಲಿಲ್ಲ. ಈ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಬಂದು ನಮ್ಮ ಭಾರತೀಯ ಮಹಿಳೆಯರನ್ನು ಕೂಡ ಆಚೆ ಕರೆಸಿಕೊಂಡು. ಬಂಧುಗಳೇ, ನೀವೇ ಹೇಳಿ, ಈ ತರ ನಮ್ಮ ಲಾಭಕ್ಕೋಸ್ಕರ ಮಹಿಳೆಯನ್ನು ಆಚೆ ತರಿಸಿಕೊಂಡು ಉಪಯೋಗಿಸಿಕೊಳ್ಳುವುದು ಇದು ಮಹಿಳೆಯರ ಸ್ವತಂತ್ರ ಅಲ್ಲ, ಇದು ಸ್ವತಂತ್ರ ಅಲ್ಲ. ಇಂತಹ ಸಾವಿನ ಸ್ಥಿತಿಯಿಂದ ಮಹಿಳೆಯರನ್ನು ಆಚೆ ತರಬೇಕಂತಂದರೆ ಅದು ಒಂದೇ ದಾರಿ, ಅದು ಇಸ್ಲಾಂ ಧರ್ಮದ ಆದೇಶಗಳ ಮೇಲೆ ನಾವು ಮತ್ತು ನಮ್ಮ ಮಹಿಳೆಯರನ್ನು ನಡೆಸಿಕೊಳ್ಳುವುದು. ಇದನ್ನು ಬಿಟ್ಟರೆ ಯಾವುದೇ ದಾರಿ ಇಲ್ಲ. ಮತ್ತು ಬೇರೆ ಸಮಾಜಕ್ಕಿಂತ ಇಸ್ಲಾಂ ಸಮಾಜದಲ್ಲಿ ಮಹಿಳೆಯನ್ನು ಅತಿ ದೊಡ್ಡ ಸ್ಥಾನ ಕೊಡಲಾಗಿದೆ ಮತ್ತು ಬೇರೆ ಸಮಾಜಕ್ಕಿಂತ ಇಸ್ಲಾಂ ಸಮಾಜದಲ್ಲಿ ಮಹಿಳೆಯರನ್ನು ರಕ್ಷಣೆ ಕೊಡಲಾಗಿದೆ. ಬಂಧುಗಳೇ, ಇವತ್ತಿನ ಕಾಲದಲ್ಲಿ ಮಹಿಳೆಯರಲ್ಲಿ ಒಂದು ಅಭಿಪ್ರಾಯ ಉಂಟಾಗಿದೆ ಅಥವಾ ಉಂಟು ಮಾಡಲಾಗಿದೆ. ಅದು ಏನೆಂದರೆ, ಇಸ್ಲಾಂ ಧರ್ಮದಲ್ಲಿ ಮಹಿಳೆಗೆ ಯಾವುದೇ ಸ್ಥಾನ ಇಲ್ಲ, ಮಹಿಳೆಯ ಮರ್ಯಾದೆ ಇಲ್ಲ, ಮಹಿಳೆಯ ಜೀವ ಮತ್ತು ಸಂಪತ್ತಿನ ರಕ್ಷಣೆ ಇಸ್ಲಾಂ ಧರ್ಮದಲ್ಲಿ ಇಲ್ಲ ಅಂತ ಹೇಳುತ್ತೆ. ಇತಿಹಾಸ ಸಾಕ್ಷಿ ಇದೆ. ಇಸ್ಲಾಂ ಬಂದಿದ್ದ ಸಮಯ ಮಹಿಳೆಯ ಸ್ಥಾನ ಏನಿತ್ತು, ಮಹಿಳೆಯರ ಜೊತೆ ಹೇಗೆ ಇರುತ್ತಿದ್ದರು? ಬಂಧುಗಳೇ, ಇಸ್ಲಾಂ ಬಂದಿದ್ದು ಅರ್ಬಿನ್ ಮಕ್ಕಾ ಪಟ್ಟಣದಲ್ಲಿ. ಆ ಕಾಲದಲ್ಲಿ ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದರೆ ಅದನ್ನು ಅಶುಭ ಅಂತ ತನ್ನ ಕೈಯಿಂದಲೇ ನೆಲದಲ್ಲಿ ಹೊಡೆದು ಬಿಡುತ್ತಾ ಇದ್ದರು.
ಗರ್ಭಿಣಿ ಮಹಿಳೆಗೆ ಹೊಟ್ಟೆಗೆ ಚಾಕು ಹಾಕಿ ತೆಗೆದು ಬಿಡುತ್ತಾ ಇದ್ದರು. ಇಂತಹ ಕಾಲದಲ್ಲಿ ನಮ್ಮ ನಿಮ್ಮ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಭೂಮಿಗೆ ಬಂದರು. ಆ ಕಾಲದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಒಂದೆರಡು ವಚನಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಹಜರತ್ ಅಬ್ದುಲ್ಲಾ ಬಿನ್ ಉಮರ್ ರಜಿಯಲ್ಲಾಹು ಅನ್ಹು ವ್ಯಾಖ್ಯಾನವಿದೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅದ್-ದುನ್ಯಾ ಕುಲ್ಲುಹಾ ಮತಾ ವ ಖೈರು ಮತಾಇ ದುನ್ಯಾ ಅಲ್ ಮರ್ಅತು ಸಾಲಿಹಾ. ಈ ಇಡೀ ಜಗತ್ತು ಒಂದು ಸಾಮಾನು ಮತ್ತು ಜಗತ್ತಿನ ಅತ್ಯುತ್ತಮ ಸಾಮಾನು ಪವಿತ್ರ ಮಹಿಳೆ. ಬಂಧುಗಳೇ ಮತ್ತು ಮಿತ್ರರೇ, ಇದೇ ತರ ಒಬ್ಬ ಗಂಡು ಇದ್ದರೆ ಅವನು ಅವನ ಹೆಂಡತಿಯ ಜೊತೆ ಹೇಗೆ ಇರಬೇಕೆಂದು ಇಸ್ಲಾಂ ಧರ್ಮದಲ್ಲಿ ಬಹಳ ಜಾಗ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಹಜರತ್ ಆಯಿಷಾ ರಜಿಯಲ್ಲಾಹು ಅನ್ಹಾ ವ್ಯಾಖ್ಯಾನವಿದೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ವನ್ ಆಯಿಷಾ ಕಾಲತ್ ಕಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖೈರುಕುಂ ಖೈರುಕುಂ ಲಿಅಹ್ಲಿ ವನ ಖೈರುಕುಂ ಲಿಅಹ್ಲಿ. ಆ ವ್ಯಕ್ತಿ ನಿಮ್ಮದರಲ್ಲಿ ಬಹಳ ಒಳ್ಳೆಯವನು ಯಾವನು ಅವನ ಹೆಂಡತಿಯ ಜೊತೆ ಒಳ್ಳೆಯವನಾಗಿರ್ತಾನೆ ಮತ್ತು ನಾನು ನನ್ನ ಹೆಂಡತಿಯ ಜೊತೆ ಒಳ್ಳೆಯವನು. ಬಂಧುಗಳೇ ಮತ್ತು ಮಿತ್ರರೇ, ಕೊನೆಯಲ್ಲಿ ಹೇಳಲೇನೆಂದರು, ಒಟ್ಟಾಗಿ ಇಸ್ಲಾಂ ಧರ್ಮದಲ್ಲಿ ಮಹಿಳೆಗೆ ಮಾನಕ್ಕೆ ರಕ್ಷಣೆ ಇರುವುದು, ಇದರಲ್ಲಿಯೂ ಅವರಿಗೆ ಸುರಕ್ಷತೆ ಇರುವುದು. ಇದನ್ನು ಬಿಟ್ಟರೆ, ಇದನ್ನು ಬಿಟ್ಟು ನಾವು ಪಾಶ್ಚಾತ್ಯ ಸಂಸ್ಕೃತಿ ಅಂದರೆ ವೆಸ್ಟರ್ನ್ ಕಲ್ಚರ್ ಹಿಂದೆ ಹೋದರೆ ಅದರಲ್ಲಿ ಬರೀ ನಷ್ಟನೇ ನಷ್ಟ, ಕತ್ತಲೆ ಕತ್ತಲೆ. ಅದರಿಂದ ಬನ್ನಿ ನಾವೆಲ್ಲ ಇರಾದೆ ಮಾಡೋಣ ಮತ್ತು ಅಲ್ಲಾನ ಹತ್ತಿರ ಬೇಡಿಕೊಳ್ಳೋಣ, ಓ ಅಲ್ಲಾ, ನಮಗೆ ಮತ್ತು ನಮ್ಮ ಹೆಂಗಸರಿಗೆ ಇಸ್ಲಾಂ ಧರ್ಮದ ಆದೇಶ ಆದೇಶ ಇಸ್ಲಾಂ ಧರ್ಮದ ಆದೇಶಗಳ ಮೇಲೆ ನಡೆಯುವುದಕ್ಕೆ ತೌಫೀಕ್ ಕೊಡು. ಆಮೀನ್. ವಾಖಿರ್ ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.